ನಮ್ಮ ನರಗುಂದ ಟೌನ್ ಒಳಗೆ ಸರ ಇದು ಎಣೆಗಲ್ಲಿ ಒಳಗೆ ಇದು ಸತೀಶ್ ಮುದೋಳಿ ಇವ್ರ ಟೇಲರ್ ಅಂತ ಅದಾರ. ಲೇಡೀಸ್ ಟೇಲರ್ ಅಗದಿ ಫೇಮಸ್ ಇವ್ರು ಇಲ್ಲೇ ನರಗುಂದ ಅಲ್ಲಿ ಪುರಸಭೆ ಮುಂದೆ ಅಂಗಡಿ ಐತಿ. ಇಲ್ಲಿ ಇವ್ರ ಮನ್ಯಾಗ ಒಂದು ಹಾವು ಬಂದೈತೆ ಅಂತ ಹೇಳಿದ್ರು. ಎಲ್ಲೈತೆ ನೋಡೋಣ ಸರ್, ಅದು ಹಾವು ಬಂದೈತಂದು. ಒಂದು ಸೆಕೆಂಡ. ಇಲ್ಲಿ ಗಲ್ಯಾದಾಗ ಸರ್ ಇದು ಜಗನ್ನಾಥ್ ಜೋಶಿ ಅವ್ರ ಬಿಲ್ಡಿಂಗ್ ಹತ್ತಿರ ಇಲ್ಲಿ ಇಲ್ಲಿ ಒಂದು ಹಾವು ಬಂದೈತಂತ. ಒಳಗೆ ಒಳಗೆ ಸರ್ ಬೆಳಗದ ಒಂದು ಸೆಕೆಂಡ್. ಇದು ಒಳಗಡೆ ಬಂದತ್ತಂದ್ರೆ ಒಂದೀಟ್ ಸೂ ಹಾಕ್ಕೊಂಡ ಬರ್ತೇನೆ ರೀ ನಾನು ಸರ್. ಒಂದು ಸೆಕೆಂಡ್.
ಅದಿತ್ತು ಆತಿ ಈಗ.
ಯಾವ ಯಾವ ಬಂದ್ರೆ ಅದ ಇಲ್ಲಿ ಇದ್ರ ಅದ್ರ ಹುಡುಗ ಇದೇನು ರೀ?
ಇಲ್ಲಿ ವಾಷಿಂಗ್ ಮಿಷಿನ್ ಇರ್ತದೆ.
ಇಲ್ಲೇ ಇದೇನ? ತಡ್ರಿ ಒಂದು ಸೆಕೆಂಡ್ ಅಂತ. ಅಲ್ಲಿಲ್ಲ ಐ
ಇವ ಲೈಟ್ ಹಚ್ಚಿದ.
ನಾನು ನೋಡಿದೆ, ಕಣ್ ಸಿಗ್ ಕಾಣಲಿಲ್ಲ.
ಕಾಣಲಿಲ್ಲ.
ಒಳ ಒಳ ಒಳಗೆ ಹೋಗಿರ್ತದ.
ಅದನ್ನ ವಾಷಿಂಗ್ ಮಿಷಿನ್ ಒಳಗೆ ಹೋಗಿ ಅಂತ ಹೇಳಿ.
ತಡ್ರಿ ಒಂದು ಒಂದು ಸೆಕೆಂಡ್ ಸೆಕೆಂಡ್ ಒಂದು ಸೆಕೆಂಡ್.
ಚೇರ್ ಒಳಗಿಲ್ಲ.
ಎದಕ್ಕೆ
ಇಲ್ಲಿ ಐತೆ ಅಂತಾರ, ನೋಡೋಣ್ರಿ. ಅದು ಎಲ್ಲಿ ಯಾವಾಗ ಬಂದೈತೆ ಅಂತ ಗೊತ್ತಿಲ್ಲ. ಅದು ಹಿಡ್ಕರ್ ಮನೆ ಇಲ್ಲಿ ಸಿಂಕ್ನಾಗಿಂದನೂ ಬಂದಿರ್ಬೇಕ್ರಿ ಅದು. ಇಲ್ಲಿ ನೀವು ನೋಡಿದ್ರಿ ಇಲ್ಲಿ ಇದ್ರಾಗ ಹೋಗಿಲ್ಲಲ್ಲ.
ಐತಿ ಅಲ್ಲಿ.
ಇಲ್ಲಿ ಇಲ್ಲಿ ನೋಡಿದ್ರನ?
ನಾ ನೋಡ್ಕೊಂತ ಕುಂತೇವಲ್ಲ ಅಲ್ಲಿ.
ಹೌದು, ಅಲ್ಲೇನು ಹೋಗಿಲ್ಲ ಅಲ್ರಿ ಅದು. ಹೌದಾ? ಒಂದು ಸೆಕೆಂಡ್.
ಅದ ನಾನು ಹಿಂಗ ಚುಂಚ್ಕೊತ್ಕೊಂಡು ಹಿಂಗ್ ಮಾಡಿದ್ನಲ್ಲ, ಒಂದಿಷ್ಟು ಬಾಲ ಹೊರಗೆ ಬಂತದ.
ಹಾಂ ರೀ, ಹಾಂ ಹಾಂ
ಇಷ್ಟು ಬಾಲ ಬಂದ್ಕೊಳ್ಳೇನ ನಾನು ಇವ್ರಿಗೆ ಸಾವಕಾಶ ಅಂದೆ, ನಾನು ಹಾವು ಐತೆ ಅಂತ ಹೇಳಿ.
ಹೌದ್ರಾ? ಒಂದು ಸೆಕೆಂಡ್ ತಡ್ರಿ. ಈಗ ಒಂದು ಏಟು ಚೀಡ ಬಗಸ್ಕೊರಿ ಸರ್ ಇದನ್ನು. ಇಷ್ಟ ಇಷ್ಟ ಬಗಸ್ರಿ, ಇಷ್ಟ ಬಗಸ್ರಿ.
ಇಲ್ಲ.
ಇಲ್ಲ ತಗೊಂಬಿಡ್ರಿ ಅವ್ನು, ತಗೊಂಬಿಡ್ರಿ. ಒಂದು ಈಟ್ ಹಿಂಗೆ ತೋರ್ಲಿ ಅಪ್ಪಿ, ಅದನ್ನ ಅಲ್ಲೇ ನಿಂತು ಒಂದು ಈಟ್ ಕಂಟಿನ್ಯೂ ಮಾಡಿದಿನ.
तुम्ही माहिती माहिती
ಹಾಯ್. ತಡಿಪ.
ಏನಾಗುತ್ತೆ ಸಾಮಾನು ಇಲ್ಲಿ ಇದು ಬ ಬ ಬಲಕ್ಕೆ ಮತ್ತೆ ಒಳಗೆ ಹೋಗ್ಬಾರ್ದು.
ಅಲ್ಲೇ ನೋಡ್ರಿ, ನಿಂತಿಲ್ಲ.
ಇಲ್ರಿ, ಉದ್ದಿತ್ತ
ಹಲ್ಲಿ ಹಲ್ಲಿ ಹಲ್ಲಿ
ಇಟ್ಕೊಳ್ರಿ ಇದು.
ಉದ್ದಿತ್ತದ ಬಾಲ.
ಹಲ್ಲೆ ಮತ್ತೆ ಹಲ್ಲೆ ನೋ ಮತ್ತೆ
ಅವ ಇಷ್ಟು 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 ಉದ್ದಿತ್ತ ಬಾಲ.
ಅಲ್ಲಿ ಹೋದ ಹೋಗ್ತಿಲ್ಲ.
ಏ, ಇನ್ನೂ ಬಂದಿಲ್ಲ ಬಿಡ್ರಿಪ್ಪ.
ಒಂದು ಬ್ಯಾಟ್ರಿ ಇದ್ರೆ ಕೊಡ್ರಿ.
जाते आणि आणि फोन घेत
ಇದ
ಜಾಸ್ತಿ ಮಾಡೋದು.
मम्मी लोक मम्मी लोक. ಲೋಕಾಂತ ಕಾಣಿಲ್ಲ.
ಮತ್ತೆ ಹಲ್ಲೆ ಹೊತ್ತು ಹಲ್ಲೆ ಅನ್ಸ್ಕೊಳ್ಳಿ ಮತ್ತೆ ಅಂತ.
ದೊಡ್ಡದು ಗೊತ್ತಾಗಂಗಿಲ್ಲ ಹಲ್ಲಿ ಬಾಲ.
अಣ್ಣ एवढं लांब होतं अण्णा, हल्लीच बाला एवढं लांब राहते काय?
ಮಠ ಇದೆ ಅಲ್ಲಿ.
आणि असं करून गेलं ते म्हणून ना.
ಕರ್ರಗಿತ್ತದ.
ಕರಗಿತ್ರಿ ಅಂದ್ರೆ ಅದು ಆ ನೀರಾಗ ಹೋಗೈತೆ, ಏನು ಮಾಡೈತೆ ಅಂತ ನಾನು.
ಇಲ್ಲ ಇಲ್ಲ, ನಾವ್ ಇಲ್ಲೇ ಕುಂತೀವಿ.
ಮತ್ತೆ ಹಾವರಾಣಿ ಮತ್ತೆ ಹಾವರಾಣಿ.
ಇಲ್ಲೇ ಒಂದು
ಅಣ್ಣ ಹಿಡಿಯೋದ್ನ ಅಡ್ಡ ಹಾಕ ನೀನು ವಾಷಿಂಗ್.
ಇಡೀ.
ಇಲ್ಲಿ ಏನ್ರಿ? ಇಲ್ರಿ. ಹ್ಞೂ ನೀಟ್ ಇದನ್ನ ಹಿಡಿದ್ರೆ ನಾನು ಬಗ್ಗೆ ನೋಡ್ತೇನೆ ಅದ್ರಾಗ.
ವಿಡಿಯೋ ಕರೇಗ ಏ ವಿಡಿಯೋ ಕರೋ ಯಮನ ಬುಟ್ಟಿ ಅಲ್ಲೇ.
ಹ್ಞೂ
ಅದು ಅಡ್ಡಕಂಡು ಮತ್ತೆ.
ಹಾಂ, ಇದು ಬಿಚ್ಚ ಬರ್ತೈತೇನ್ರಿ ಅದು?
ಬಿಚ್ಚ ಬರ್ತದೆ.
ಬಿಚ್ಚ ಬರ್ತೈತ್ರಿ. ನೀರು ಇರ್ತೈತೇನ್ರಿ ಅದ್ರಾಗ?
ವಾಟರ್ ಪೈಪ್.
ನೀರು ಏನಾರ
ನೀರು.
ಅಯ್ಯ, ನಾವು ಓಪನ್ ಆಗಿ ಖಾಲಿ ಐತಿತ್ತ, ಓಪನ್ ಐತಲ್ಲ ಅದು.
ಹ್ಞೂ ಇದು ಒಂದು ಬಿಚ್ಚ ಬಿಡ್ಬೇಕು ಅಂದ್ರೆ ಗೊತ್ತಾಗತ್ತೆ ನನಗೆ.
ಅದು ಓಪನ್ ಐತಿ ಒಳಗೆಲ್ಲ ವಾಷಿಂಗ್ ಮಿಷಿನ್ ಕೆಳಗೆ.
ಇದು ಇದು ಬರ್ತದಲ್ರಿ ಇದು?
ಅದು ಬರಂಗಿಲ್ಲ ರೀ, ಕೆಳಗಿಂದ ಓಪನ್ ಐತಿ.
ಹೌದಾ?
ते नळ ऑफ कर पहिले, समर कर, समर कर, हां समर.
ಮಮ್ಮಿ ಎಲ್ಲಿಂದ ಸರಿ ನೀ ಅಷ್ಟು ಹತ್ರ.
सरकार
ಇಲ್ಲ, ಕಾಲ್ ಮುಗಿತದ. ಇದನ್ನ ನೀವು ಒಂದು ಈಟ್ ಹಿಂಗೆ ಹೊಳಸ್ರಿ ಸರ್, ನೀವು ಹೊಳಸ್ರಿ ಅಂದ್ರೆ ನಾನು ನೋಡ್ತೇನೆ ರೀ, ಅಂದ್ರೆ ನನಗೆ ಗೊತ್ತಾಗತ್ತೆ.
तू मारो गपरा.
ಏ ಅನಾವತ್ತು ಚಡ್ಡಿಂಗ್ ಗುಸ್ತೆ ಬಗ್ತೈತಿ.
ನೀವು ಹೊಳಸ್ರಿ ಒಂದು
गपरा बेश हमने मने
चला मागे उडींगे ಅವ.
ನೀಟ್ ಹಿಂಗೆ ಆಚೆ ಅಷ್ಟೇ, ಆಚೆ ಅಷ್ಟೇ, ಅಷ್ಟೇ ಅಷ್ಟೇ.
हमारा बदला तुझा काय गपरा.
ಇಲ್ಲಿ
ಅದು ಓಪನ್ ಐತಿ.
ಏ ಅದಕ್ಕೆ.
बे कसं तसका बे कोडा तू कोडा डी कसा डी कोडे हे.
ಮಾ ಓಪನ್ ಅದ ಮಧ್ಯದಲ್ಲಿ.
ಹಾಂ
ಮಧ್ಯದಲ್ಲಿ ಓಪನ್ ಏನ?
ಹಾಂ
ಓಪನ್ ಆಯ್ತಾ?
ಹ್ಞೂ, ಆಯ್ತಲ್ಲ.
ಓಪನ್ ಐತ್ರಿ ಇದ್ರಾಗ, ಅದು ಎಲ್ಲಿ ಹೋಗೈತೆ ಅನ್ನೋದು ಗೊತ್ತಾಗೋಲ್ದು.
ಈಗ ಏನು ಹೊಸ ಏನ್ರಿ ನಿಮ್ಗೆ?
ಒಂದು ಈಟ್ ಇದನ್ನ ತಡ್ರಿ ಒಂದು ಸೆಕೆಂಡ್.
ಎಂಡ್ ಮಾಡ್ಬೇಕು.
ಮಣಗಿಸ್ಬೇಕು.
ಅದು ಪೈಪ್ ತೆಗೀರಿ ಹೇಳ್ತೇನೆ. ಒಂದು ಈಟ್ ಅರ್ಬಿ ಹೇಳ್ರಿ ಅಂತ ಹೇಳ್ತೇನೆ ಅಲ್ಲಿ.
ಅಡ್ಡ ಹಾಕ್ಬಿಡ್ರಿ.
ಹಿಂಗೆ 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 ಹಿಂಗೆ
ನೀವು ಹಿಂಗೆ ಅಡ್ಡ ಹಾಕೊಂಡ್ಬಿಡ್ರಲ್ಲ ಅಂದ್ರೆ
ಹಿಂಗೆ ತೆಗಿ ಹಿಂಗೆ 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 ತೆಗಿ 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 ಹಿಂಗೆ.
ಹೆಂಗೆ ಹೆಂಗೆ ಹಿಂಗೆ ರೀ, ಹಿಂಗೇನ್ರಿ?
ನೀವು.
ಹ್ಞೂ.
ಒಂದು ಈಟ್ ಪೂರ್ತಿ ತೊಗೊಂಡ್ಬಿಡ್ಬೇಕು ಅದನ್ನ. ತಡ್ಕೊಬೇಕು. ಅಲ್ಲಿ ಏನು ಹೇಳ್ರಿ ನೀವು? ಸರಿ ಹೇಳ್ತೇನೆ.
ಬಂದ್ ಬಿಟ್ಟು.
ಕೈ ಮುಗ್ಬಿಟ್ಟೆ ಅಂತ ಹೇಳ್ರಿ.
ಕೂಡ ತಗೋ.
ಸ್ಕೂಟರ್ ತೋ ಬರ್ಲಾ ರೀ ಸರ್?
ಹಾಂ, ತೊಗೊಂಬರ್ರಿ.
ಆ ತೆಗ್ಯಾಕ ಬರ್ತೈತೆ ನೋಡ್ರಿ ಹಿಂಗೆ ಹೇಳಿದ್ರೆ.
ಇದ್ರೆ ಹಿಂಗೆ ಹಿಂಗೆ ಬರ್ತೈತಲ್ರಿ?
ಇದು ಹಿಂಗೆ ತೆಗ್ಯಾಕ ಬರ್ತೈತಿ ಹಿಂಗೆ ಹೇಳಿದ್ರೆ. ಹಾಂ,
ದೊಡ್ಡ ತಂದ್ರಿ. ಅದ್ವಿಕತ ಮಾಡ್ಸಲ್ಲ ನಾ ಇವತ್ತು. ಯಾವ ಪಾಪ?
ಬರ್ವಲ್ದಲ್ರಿ ಅದು. ತಡ್ರಿ
ಮಾಮನ ಎಲ್ಲಿಂದ ಹೇಳಿ?
ಅದು ರ್ಯಾಟ್ ಇದು ಅಂತ ಬರ್ತೈತೆ, ಅದು ಗೊತ್ತೈತಿ.
ತಡ್ರಿ ಒಂದು ಸೆಕೆಂಡ್.
ಮಿಷನ್ ಐತಿ.
ಇಷ್ಟು ಇರ್ಬೇಕಂತ ನೋಡ್ರಿ ಈಗ.
ಹ್ಞೂ.
ಇಲ್ಲಿ ಇದು ಬರೋದಿಲ್ಲಲ್ರಿ.
ಇದ್ರೊಳಗೆ ಒಂದು ಚಲೋ ಬರಂಗಿಲ್ಲ.
ಇಲ್ಲಿ ಆಯ್ತು ತಗೋರಿ, ನೀವು ಹಿಂಗೆ ತೆಗೀರಿ. ಇದನ್ನ ತಡ್ರಿ ಒಂದೇ ಸೆಕೆಂಡ್ ಸರ್.
ಹಿಂದೆ ಬಿಸ್ಲಿ ಮತ್ತೆ ಹಿಂದೆ ಇಲ್ಲಿ ಹೋದ ಒಂದೇ ಹೋಗೈತಿ ಬರ್ತದೆ.
ಎಲ್ಲಿ ಎಲ್ಲಿದೆ, ಎಲ್ಲಿ ಬಿಚ್ಚೋದು ಇದೆ ಹೇಳ್ರಿ ಇದನ್ನ?
ಬಿಚ್ಚಾಕ್ ಬರಂಗಿಲ್ಲ.
ಅಲ್ಲ, ಈಗ ಇದು ಹಿಂಗೆ ಉಲ್ಟಾ ಹಾಕಿದ್ರೆ ಏನಾಗೋಲ್ಲಲ್ಲ ಸರ?
ಈ ಹಿಂಗ.
ಹಿಂಗೆ ಹಿಂಗೆ ಉಲ್ಟಾ ಹಾಕಿದ್ರೆ ಏನಾಗ
ಏನಾಗಲ್ಲ.
ನೋಡ್ರಿ, ಹಿಂಗೆ ಕಾಣೋದಲ್ಲ. ಇದ್ರಾಗ ಎಲ್ಲಿ ಹೋಗೈತೆ ಅನ್ನೋದು ಗೊತ್ತಾಗಲ್ಲ. ಇದು ಓಪನ್ ಆಗುಲ್ಲನ್ರಿ?
ಓಪನ್ ಫೋನ್ ಬಿಚ್ಚಿ ಬಿಚ್ಚಬೇಕಲ್ಲ.
ಇಲ್ರಿ, ಆಗಂಗಿಲ್ರಿ.
ಎಲ್ಲ ಬಿಚ್ಚಬೇಕಿಲ್ಲ.
ಬಿಚ್ಚಿರು ಬರಂಗಿಲ್ಲ.
ಆಗಂಗಿಲ್ಲ ಅವು.
ನಿಲ್ಲಿಸ್ತೇನೆ ನೋಡ್ರಿ ವಿಡಿಯೋ.
ಇಲ್ಲಿ ಕಾಮನ್ ವುಲ್ಫ್ ಸ್ನೇಕ್ ಅಂತಾರೆ ಸರ್ ಇದಕ್ಕೆ. ದೊಡ್ಡದೈತಿ, ಇಲ್ಲಿ ಐತ್ರಿ ಅದು ದೊಡ್ಡದು ನೋಡ್ದ,
ನೋಡುತ್ತೆ.
ಹ್ಞೂ, ಐತಿ.
ಅಲ್ಲಿ ಬರಾಕತ್ತೈತಿ. ಒಂದು ಈಟ್ ತಳಗ ಕೆಡು ಬಿಡೋನು, ತಳಗ ಕೆಡವಿ ಅದನ್ನ ಹಿಡಿಯೋಣಂತ. ಇಲ್ಲೇ ಐತಿ ನೋಡ್ದ, ಅದು ಕಾಮನ್ ವುಲ್ಫ್ ಸ್ನೇಕ್ ದೊಡ್ಡದೈತಿ. ಅದು ಹೋಗ್ತಾರೆ ಹೋಗ್ತಾರೆ.
ಏ ಸರಿ.
ಒಂದು ಇಡ್ತಾರೆ ಇಲ್ಲೇ, ಇಲ್ಲೇ ಐತಿ. ಒಂದು ಈಟ್ ಹಿಡಿನು ವಾಷಿಂಗ್ ಮಿಷಿನ್ ಬಿಡುವ ಒಳಗೆ ಇತ್ತು, ಅದನ್ನ ಚಾಲೂ ಮಾಡಿದ್ವಿ. ಇದನ್ನ ಒಂದು ಈಟ್ ಕಂಟಿನ್ಯೂ ಮಾಡಿದ್ರೇನ್ರಿ? ಆಚೆ ಕಡೆ ಹೋಗಿ ನೀನೇ ಕಂಟಿನ್ಯೂ ಮಾಡಿ.
ಪಿಂಕಿ, ಕಂಟಿನ್ಯೂ ಮಾಡು.
ಅದ್ವಿಕ್ ಆಚೆ ಆಚೆ ಅದ್ವಿಕ ಆಚೆ.
ಹೆದರಿ ಹೆದರಿ ಐತಿ ನಾವು. ಸರಿ ಸರಿ ಸರಿ, ಇದನ್ನ ತರಿ ತರಿ ತರಿ.
ಅದೇ ಅದ್ವಿ ಅದ್ವಿ
ಏನ್ ಕೊಡೋಣ?
ಹುಕ್ಕಿತ್ತಲ್ಲ ನಂದು ಎಲ್ಲಿ ಇತ್ತು?
ಇಲ್ಲ ಇಲ್ಲ ಇಲ್ಲ.
ಹ್ಮ್.
ಇಲ್ಲಿ ಬೆಳ್ತಾ ಬೆಳ್ತಾರೆ. ಇದನ್ನ ಇದನ್ನ ಲೈಟ್ ಹಚ್ಚಿದ್ದಿ.
ಶಿವು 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 ಶಿವು.
ನೀ ಕ್ಯಾಮ್ರಾ ಪಡ ಕ್ಯಾಮ್ರಾ.
ಕಬಡ ಕಬಡ ಕಬಡ. ಇಲ್ಲೇ ಇದಲ್ರಿ, ಇದು ವಾಷಿಂಗ್ ಮಿಷಿನ್ ಒಳಗೆ ಇತ್ತು ಇದು. ಇದು ಕಾಮನ್ ವುಲ್ಫ್ ಸ್ನೇಕ್ ಅಂತ ಹೇಳಿ ಕ್ಯಾಶೆ ಭಾಳ ಸೆಕೆಂಡ್ ಸೆಕೆಂಡಿಗೆ ಕಡಿದ್ರಿ ಇದು. ಯಾಕಂತಂದ್ರೆ ಇದು ಇದು ಒಳಗಡೆ ಹೊಕ್ಕೊಂಡಿತ್ತು. ನಾವು ಐತೆ ಇಲ್ಲ ಐತೆ ಇಲ್ಲ ಅಂತೇಳಿ ಅನ್ನಕತ್ತಿದ್ರೆ,
ಹ್ಞೂ.
ನಾ ನೋಡೇನ್ರಿ.
ಆದರೂ ಮಿಷನ್ ಹಚ್ಚಿದ್ವಿ. ಅದು ಒಳಗಡೆ ಸೇರ್ಕೊಂಡಿತ್ತು. ಅದು ಎಲ್ಲಿ ಹೋಗಿತ್ತು ಇಲ್ಲಿ ಗೊತ್ತಿಲ್ಲ. ಒಟ್ಟು ಅದನ್ನು ರೆಸ್ಕ್ಯೂ ಮಾಡೀವಿ. ಇದನ್ನು ಹೋದ ಬೇರೆ ಕಡೆ ಜಂಗಲಿಗೆ ಬಿಡೋದು. ಯಾಕೆ ಗೋಡೆ ರಪ್ಪ ಗೋಡೆ ಏರ್ತೈತೆ ಸರ್ ಇದು. ಆದರೂ ಒಂದು ಸ್ವಲ್ಪ ಇಷ್ಟ ಬೆಳೆದ್ರಿ ಇದು, ಇಷ್ಟು ಈ ಸೈಜನ್ನ ಇದು ದೊಡ್ಡದಾರ ಇದು.
ಹೌದಾ?
ಆ ನಾ ನೋಡೇನ್, ನಂಗೆ ನೆನಪೈತ್ರಿ.
ಹಾಂ, ಹಿಂಗಾಗಿ ಇದ್ರ ಒಮ್ಮೆ ಹಿಡಿದಿದ್ವಲ್ರಿ.
ಯಾಕಂದ್ರ ಹಲ್ಲಿ
ಹಾಂ ಹಾಂ ಹಾಂ.
ಹಾಂ, ಹಿಂಗಾಗಿ ಉದ್ರ ಬಾಜು ಪಕಡ,
ಅದು ಒಂದು ದಡ ತಾಕಿ ದಟ್ಟ.
ಹ್ಞೂ.
ಉದ್ರ ಬಾಜು ಪಕಡ ಒಂಚೂರು ಡಬ್ಬಾನಿಗೆ
ಡಬ್ಬ ಸರಕು ಶಿವನ ಮಾಯನ್ ಮಾಯಗಂಜ ಮಾಯಗ ಮಾಯಗಂಜ ಡಬ್ಬ ಡಬ್ಬ ಆಗ್ಯಾವ ಡಬ್ಬ
ಶಿವಣ್ಣ ಸರ್.
ಡಬ್ಬಾಗಿ.
ಡಬ್ಬ ಆಗ್ಯಾವ ಡಬ್ಬ.
ಹಾಂ, ಅದೇ ನೋಡ್ದಾ? ಇಲ್ಲಿ ನೋಡಿ, ಹೆಂಗೆ ಕಡಿತೈತಿ.
ಯವ್ವ, ಕಡಿತೈತ್ ನೋಡ್ರಿ ಅದು.
ಹಾಂ ಹಾಂ, ಕಡಿತ್ ನೋಡ್ರಿ, ಎರಡು ಸರಿ ಕಡಿತದ.
ಸೆಕೆಂಡಿಗೆ ಒಂದ್ಸಲ ಕಡಿತೈತ್ ನೋಡ್ರಿ. ಎರಡ್ ಸಲ ಕಡಿತೈತ್.
ಅದಕ್ಕೆ ನಾನು ಮಕ್ಕ ಹಿಡಿದಿದ್ನಿ ಅದ್ರದ್ದು. ಇರಲಿ, ಕಡಿಲ್ಲ ಅದ್ರದ್ದು. ಅದಕ್ಕೆ ನಾ ಈ ಬನೇನ ಅದ್ರ ಅಟ್ಟಾರ ಅದ, ಇದು ಅದ್ರ ಅಷ್ಟ. ಅದು ತೊಂಬ ಇಲ್ಲಿ.
ಎಡಕದು
<laughs>
ಬನ್ನಿ ಬೇಕಾ ಸ್ವಲ್ಪ.
ಎರಡು ಸತಿ ಬೈಟ್ ಮಾಡ್ತದ್ರಿ ಅದು.
ವಿಷಯ ವಿಷಯ ಇಲ್ಲ ಏನ್ರಿ ಇದಕ್ಕ?
ಇದು ಇನ್ಫೆಕ್ಷನ್ ಆಗತ್ರಿ. ಇದು ಏನು ಇದು ಇಲ್ಲ, ಆದ್ರೆ ತಡ್ಕೋಬೇಕು ಅಷ್ಟ. ಅದು ಉರಿತೈತಿ, ಜಾಸ್ತಿ ಉರಿತೈತಿ, ಇನ್ಫೆಕ್ಷನ್ ಆಗತ್ತೆ ಅಷ್ಟ ಅದು. ತೆಗಿತಾರೆ.
ಹ್ಞೂ, ಆಟ ಕಡಿತೇನ್ರಿ? ತೆಗಿಯೋದೇವ.
ಇಲ್ಲಿ ಕಾಮನ್ ವುಲ್ಫ್ ಸ್ನೇಕ್ ಅದನ್ನು ರೆಸ್ಕ್ಯೂ ಮಾಡಿದ್ವಿ. ಇಲ್ಲಿ ಅದನ್ನು ನೋಡಕ್ಕೆ ಅಂತೇಳಿ ಹುಡುಗರು ಇಲ್ಲಿ ಬಂದಾರ, ನಮ್ಮ ಶಾಲೆ ಹುಡುಗರು. ಇದು ಗಲ್ಯಾದಾಗ ಇದನ್ನು ರೆಸ್ಕ್ಯೂ ಭಾಳ ಟೈಮ್ ಹಿಡಿತೆ. ಅದನ್ನೆಲ್ಲ ಉಚ್ಚಿ ಗಿಚ್ಚಿ ಹಿಡಿಬೇಕಾದ್ರೆ ಒಂದು ಸ್ವಲ್ಪ ಪ್ರಾಬ್ಲಮ್ ಆತ. ಆ, ನಮಸ್ಕಾರ ಸರ. ಇವರು ಸತೀಶ್ ಟೇಲರ್ ಅಂತೇಳಿ ಕೇಸಿ ಮೊದಲೇ ನಮಸ್ಕಾರ ಸರ್. ಜೈ ಹಿಂದ್, ಜೈ ಕರ್ನಾಟಕ. ಆಯ್ತು ಆಯ್ತು.